ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಬ್ರಹ್ಮಾವರದಲ್ಲಿದ್ದೇವೆ. ಏನು ಬ್ರಹ್ಮಾವರದಲ್ಲಿ ಇಲ್ಲಿ ಮಹೇಶ್ ಹಾಸ್ಪಿಟಲ್ ಮುಂಭಾಗದಲ್ಲಿ ಅಂತ ಹೇಳ್ಬೋದು. ಬಹಳಷ್ಟು ಅಪಘಾತಗಳು ಇಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರುವಂಥದ್ದು, ಬಹಳಷ್ಟು ಸಾವುಗಳು ಇಲ್ಲಿ ಸಂಭವಿಸ್ತಿರುವಂಥದ್ದು. ಇದರ ಬಗ್ಗೆ ಸ್ಥಳೀಯರಿಂದ ಹಿಡಿದು ಎಲ್ಲರೂ ಕೂಡ ಅವರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಗಮನಿಸಬಹುದು, ಇಲ್ಲಿ ಯಾವುದೇ ರೀತಿಯ ಒಂದು ಸರಿಯಾದ ರೀತಿಯ ವ್ಯವಸ್ಥೆ ಇಲ್ಲದೆ ರಸ್ತೆ ಸಂಚಾರ ಕಷ್ಟಕರ ಆಗಿರುವಂಥದ್ದು. ವಾಹನ ಸಂಚಾರ ಏನು ಹೈವೇಯಿಂದ ವಾಹನಗಳು ಇಲ್ಲಿ ಸಂಚರಿಸ್ತವೆ, ಅದರ ಮಧ್ಯದಲ್ಲಿ ಏನು ಪಾದಾಚಾರಿಗಳು ರಸ್ತೆ ದಾಟಲಿಕ್ಕೆ ಬಹಳಷ್ಟು ಸಮಸ್ಯೆ ಇಲ್ಲಿದೆ. ಏನು ಹೇಳ್ತಾರೆ ಇಲ್ಲಿಯ ಜನತೆ, ಅವರ ಬಾಯಿಂದಲೇ ಕೇಳೋಣ ಬನ್ನಿ ಹಾಗಾದ್ರೆ.
ಮತ್ತು ನಮ್ಮ ಈ ವ್ಯವಸ್ಥೆ ಅನ್ನೋದೇ ಅವ್ಯವಸ್ಥೆ ಆಗಿ ಹೋಗಿದೆ. ರಾಜಕಾರಣಿಗಳಿಗೆ ಏನು ಬೇಕು, ವೇತನ ಬೇಕು, ಅವರಿಗೆ ಏನು ಇಂಪ್ರೂವ್ಮೆಂಟ್ ಬೇಕು, ಸದನಗಳಲ್ಲಿ, ಪಾರ್ಲಿಮೆಂಟಲ್ಲಿ ಅಥವಾ ಅಸೆಂಬ್ಲಿಯಲ್ಲಿ ಯಾವುದೇ ಪಕ್ಷ ವಿರೋಧ ಇಲ್ಲದೆ ಅವರು ಅದನ್ನು ಅಪ್ರೂವಲ್ ಮಾಡ್ಕೊಳ್ತಾರೆ. ನಮಗೆ ಜನ ಪರವಿರುವಂಥ ಯೋಜನೆಗಳು ಬರುವಾಗ ಇವರು ಅದಕ್ಕೆ ಕಾರ್ಯಪ್ರವೃತ್ತ ಆಗೋದಿಲ್ಲ. ಯಾವುದಾದ್ರು ಬೇಡದಿದ್ದೆಲ್ಲ ವಿಷಯಕ್ಕೆಲ್ಲ ಅವರು ಬರ್ತಾರೆ. ಶಾಸಕರಿರ್ಬೋದು ಮತ್ತು ಸಂಸದರಿರ್ಬೋದು, ರಾಜಕೀಯ ಮಾಡ್ತಾರೆ. ನಮಗಿಲ್ಲಿ ರಾಜಕೀಯ ಬೇಕಾಗಿಲ್ಲ. ನಾವು ರಾಜಕೀಯದಿಂದ ಹೋದ್ರೆ ಉಂಟಲ್ಲ, ಅವ್ರು ಇಂಪ್ರೂವ್ ಆಗೋದಿಲ್ಲ, ನಾವು ಇಂಪ್ರೂವ್ ಆಗೋದಿಲ್ಲ. ಈಗ ನಮ್ಗೆ ಏನು ಬೇಕು ನಾವೇ ಹೋರಾಟ ಮಾಡಿ ತಗೊಳ್ಬೇಕಾಗ್ತದೆ. ಮತ್ತು ಇವರಿಗೆ ಅರ್ಥ ಆಗೋದಿಲ್ಲ. ಇವರಂದರೆ ಎಲ್ಲರೂ ಮತ್ತು ನಾವೇನು ಗೊತ್ತ, ಸುಮ್ಮನೆ ಕೂತ್ಕೊಳ್ತೇವಲ್ಲ, ಅದು ದೊಡ್ಡ ನಮ್ಮ ಒಂದು ಒಂದು ವೀಕ್ನೆಸ್ಸು. ಯಾವ ವಿಷಯಕ್ಕೆ ನಾವು ಮಾತಾಡ್ತಾ ಇಲ್ಲ. ಮಾತಾಡಬೇಕು, ಹೇಗೆ ಗೊತ್ತ, ಪ್ರತಿಯೊಂದನ್ನು ಪ್ರಶ್ನಿಸಬೇಕು. ಈಗ ನಮಗೆ ಏನು ಬೇಕು ಏನು ಬೇಡ ಅಂತ ನಾವು ಅವ್ರಿಗೆ ಹೇಳಬೇಕಾಗ್ತದೆ. ಅವ್ರಿಗೆ ಬೇಕಾದ ಪ್ರಾಜೆಕ್ಟ್ ಇಲ್ಲಿ ಮಾಡ್ತಾ ಹೋದರೆ ನಮ್ಗೆ ಬೇಗ. ಈಗ ಒಂದು ಸೇತುವೆ ಬರ್ತದೆ, ಇನ್ನೊಂದು ಸೇತುವೆ ಕಟ್ಟಲಿಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಭವನ ಇರ್ತದೆ, ಇನ್ನೊಂದು ಭವನ ಕಟ್ಟಲಿಕ್ಕೆ ಅದು ಅವಶ್ಯಕತೆ ಇರೋದಿಲ್ಲ. ನಮ್ಗೆ ಏನು ಬೇಕು ವೈಜ್ಞಾನಿಕವಾಗಿ ಅದರ ಬಗ್ಗೆ ಅವರು ಸರ್ವೆ ಮಾಡಿ ಜನರು ಎಲ್ಲರದ್ದು ಎಲ್ಲ ಅವ್ರದ್ದು ಎಲ್ಲ ನಂಬಿಕೆ ಎಲ್ಲ ವಿಶ್ವಾಸ ತೆಗೆದುಕೊಂಡು ಅದನ್ನು ಮಾಡಬೇಕಾಗ್ತದೆ. ಈಗ ನಾವು ಸುಮ್ಮನೆ ನಾವು ಇಲ್ಲಿ ಪ್ರತಿಭಟನೆ ಅಂತ ಹೇಳಿದರೆ ಆಗೋದಿಲ್ಲ. ಅವರು ಇದು ಕಾರ್ಯಪ್ರವೃತ್ತರು ಆಗಲೇಬೇಕು. ಮತ್ತು ಒಂದು ನೋಡಿ, ರೋಡ್ ಮಾಡ್ತಾರೆ, ಅಲ್ಲಿ ಟೋಲ್ ಇದೆ, ಇದು ಇತ್ತು ಹೆದ್ದಾರಿ, ಈಗ ಅಲ್ಲಲ್ಲಿ ವರ್ಕ್ ಆಗ್ತಾ ಉಂಟು. ಎಷ್ಟು ಡಿಲೇ ಆಗ್ತದೆ ಅಂದ್ರೆ ಒಂದು ಆಂಬುಲೆನ್ಸ್ ಹೋಗಲಿಕ್ಕೆ, ಒಂದು ಪೇಷಂಟಿಗೆ ಹೋಗಲಿಕ್ಕೆ ಎಷ್ಟು ತೊಂದರೆ ಆಗ್ತದೆ. ಇದಕ್ಕೆ ಯಾರು ಜವಾಬ್ದಾರಿ ಅಂದರೆ ಅವರು ಬರುವಾಗ ಇದು ದಾರಿ ಸುಗಮ ಮಾಡಿ ಕೊಡ್ತಾರೆ ನಮ್ಮ ಪೊಲೀಸ್ ವ್ಯವಸ್ಥೆ. ಅದೇ ರೀತಿ ನಾವು ನಮ್ಮದು ಸಹ ಜೀವ ಅಲ್ವಾ, ನಮ್ಮ ಜೀವಕ್ಕೆ ಯಾಕೆ ರಕ್ಷಣೆ ಕೊಡೋದಿಲ್ಲ ಅವರು? ಇದರ ಬಗ್ಗೆ ನಾವು ಉಗ್ರ ಪ್ರತಿಭಟನೆ ಮಾಡಬೇಕಂತ ಉಂಟು. ಈಗ ಇಷ್ಟೊತ್ತಿಗೆ ಶಾಂತಿಯುತ ಮಾಡಿದ್ದೇವೆ ಮತ್ತು ಎಲ್ಲರೂ ಸಹಕರಿಸಿದ್ದಾರೆ, ಎಲ್ಲ ಸಂಘ ಸಂಸ್ಥೆಯವರು, ಅವರಿಗೆ ಸಹ ಧನ್ಯವಾದಗಳು. ಮತ್ತು ನಾವು ಏನಾದ್ರು ಹೋರಾಟ ಇದ್ದರೆ ನಾವು ನಿಮ್ಮೊಟ್ಟಿಗೆ ಇರ್ತೇವೆ. ನನ್ನ ಹೆಸರು ಅಜ್ಮಲ್ ಸಾದಿ, ಬ್ರಹ್ಮಾವರ.
ಒಂದು ಅಮೂಲ್ಯವಾದ ಜೀವವನ್ನು ಕಳೆದುಕೊಂಡಂತಹ SMS CBSE ಶಾಲೆಯ ಪ್ರಾಂಶುಪಾಲರು. ನನ್ನ ಪ್ರಶ್ನೆ ಒಂದೇ, ನಿನ್ನೆ ಆದಂತಹ ವಂಶ್ 6ನೇ ಕ್ಲಾಸಿನ ಒಂದು ಮಗು, ಆ ಮಗುವಿನ ಸಾವು ನ್ಯಾಯವೇ?
ಒಂದು ಊರಿನ ಅಥವಾ ದೇಶದ ಅಭಿವೃದ್ಧಿ ಪ್ರಗತಿ ಆಗಬೇಕಾದ್ರೆ ಅದು ಸುಸ್ಥಿರವಾದ ಅಭಿವೃದ್ಧಿ ಆಗಬೇಕು. ಈ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಒಂದು ಆ ಅಭಿವೃದ್ಧಿಯ ಫಲ ಸಿಕ್ಕುವ ಹಾಗೆ ಆಗಬೇಕು. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗಿದೆ, ಆದರೆ ಬಸ್ಸು, ಕಾರು, ಸ್ಕೂಟರ್ನವರಿಗೆ ಮಾತ್ರ ಅದರ ಫಲ ಸಿಕ್ಕಬೇಕೇ ಅಥವಾ ಇಲ್ಲಿ ನಡೆದಾಡುವಂತಹ ಮನುಷ್ಯರಿಗೆ, ದಾರಿ ಹೋಕರಿಗೆ ಅದು ಎಷ್ಟು ಪ್ರಯೋಜನ ಆಗಿದೆ ಎನ್ನುವಂಥದ್ದು ನಮ್ಮ ಪ್ರಶ್ನೆ. ನಮ್ಮ ಶಾಲೆಯ ಒಂದು 40-50 ಬಸ್ಸು ಅಥವಾ ನಮ್ಮ ಸುತ್ತಮುತ್ತ ಒಂದು ಶಾಲೆಗಳ 800 ಬಸ್ಸುಗಳು ಇದೇ ರಸ್ತೆಯಲ್ಲಿ ಓಡಾಡುತ್ತೆ ಮತ್ತು ಮಳೆಗಾಲದಲ್ಲಿ ಆ ಡಿವೈಡರ್ನಲ್ಲಿ ನ್ಯಾಷನಲ್ ಹೈವೇಯಲ್ಲಿಯೇ ಅದನ್ನು ತಿರುಗಿಸ್ಕೊಂಡು ಬರುವುದು ಉಂಟಲ್ಲ, ಅದು ಬಹಳ ಅಪಾಯಕಾರಿಯಾದಂತಹ ಒಂದು ವಿಷಯ. ಇದ್ರ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸಬೇಕು. ಆದಷ್ಟು ಬೇಗ ನಮಗೆ ಒಂದು ಫ್ಲೈಓವರ್ ಮಾಡಿ ಮತ್ತು ಸರ್ವಿಸ್ ರೋಡ್ ಮಾಡಿ ವೈಜ್ಞಾನಿಕವಾದ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನು ಸಾಧಿಸೋಣ ಅಂತ ಹೇಳ್ತೇನೆ.
ಮೇಡಮ್, ಈ ಹಿಂದೆ ಕೂಡ ಇಂತಹ ಸಮಸ್ಯೆಗಳು ಬಹಳಷ್ಟು ಅಪಘಾತಗಳು ಆಗ್ತಾ ಇರುವಂಥದ್ದು. ಇದರ ಮೊದಲು ಏನಾದರೂ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ರ ಈ ರೀತಿ ಒಂದು ನಮಗೆ ಮಾಡಿಕೊಡಿ ಅಂತ ಹೇಳಿ?
ಹೌದು, ಈ ಹಿಂದೆ ಕೂಡ ಒಂದು ಸಾರಿ ಹೀಗೆ ಆಗಿತ್ತು. ನಾವೆಲ್ಲರೂ ಸೇರಿ ಜಿಲ್ಲಾಡಳಿತಕ್ಕೆ ನಮ್ಮ ಮನವಿಯನ್ನು ನೀಡಿದ್ದೆವು. ಅವರು ನಾವು ಆದಷ್ಟು ಬೇಗ ಏನಾದರೂ ಕ್ರಮ ತಗೊಳ್ತೇವೆ ಅಂತ ಹೇಳಿ ನಮಗೆ ಅಭಯವನ್ನು, ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಇಷ್ಟುವರೆಗೂ ಅದು ಏನೂ ಆಗಿಲ್ಲ ಅನ್ನೋದು ತುಂಬ ಅನ್ಫಾರ್ಚುನೇಟ್ ಆದಂತಹ ವಿಷಯ.
ಬ್ರಹ್ಮಾವರದ ಸ್ಥಿತಿಗತಿ ಬಗ್ಗೆ ಹೇಳುವುದಾದರೆ, ಎಂದೋ ಆಗಬೇಕಿದ್ದಂಥ ರಸ್ತೆ ಹಲವಾರು ಪ್ರಾಣಗಳು ಕಳ್ಕೊಂಡ್ರೂ ಸಹ ಇನ್ನೂ ಆಗಿಲ್ಲ ಅನ್ನೋದೇ ಒಂದು ದುರಂತದ ವಿಚಾರ. ಯಾಕಂದರೆ 10 ವರ್ಷಗಳ ಹಿಂದೆ ಒಂದು ಆಗಬೇಕು ಎಂಬ ಮನವಿ ಸರ್ಕಾರದಿಂದ ಮಾನ್ಯತೆ ದೊರೆತು ಸ್ಥಳೀಯರೆಲ್ಲರೂ ಒಟ್ಟಾಗಿ ಅದನ್ನು ಮಾಡಬಾರದು ಎಂಬ ವಿರೋಧ ವ್ಯಕ್ತಪಡಿಸಿ ತುಂಬ ತೊಂದರೆ ಮಾಡಿದರು. ಮುಂದಿನ ದಿನಗಳಲ್ಲಿ ಎಲ್ಲರ ನಾಗರಿಕರು ಒಟ್ಟಾಗಿ, ಹಲವಾರು ಸಂಘ ಸಂಸ್ಥೆಗಳು, ಊರಿನ ಜನತೆ ಒಟ್ಟಾಗಿ ದೊಡ್ಡ ಮಟ್ಟದ ಒಂದು ಉಗ್ರ ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ. ಆ ಸಮಯದಲ್ಲೂ ಸಹ ಯಾರಾದರೂ ಸ್ಥಳೀಯರಿಂದ ವಿರೋಧ ಬಂದರೆ ಅವರಿಂದ ಒಂದು ಮುಚ್ಚಳಿಕೆ ಬರೆಸಿಕೊಳ್ಳುವಂಥ ಒಂದು ಸಾಧ್ಯತೆ ನಿಮ್ಮಿಂದ ಆಗಬೇಕು. ಯಾಕಂದರೆ ಒಂದು ವೇಳೆ ಅನಾಹುತವಾದಲ್ಲಿ ನಾವು ಅದಕ್ಕೆ ಸೂಕ್ತವಾದ ಒಂದು ಸಹಕಾರ ನೀಡ್ತೇವೆ ಅಥವಾ ತೊಂದರೆ ಆಗದಿದ್ದ ಅದಕ್ಕೆ ನಷ್ಟವನ್ನು ಭರಿಸಲು ನಾವು ಸಿದ್ಧರಿದ್ದೇವೆ ಎಂದು ಭರವಸೆ ನಾವು ಭರಿಸಿಕೊಳ್ಳಲು ಹೋದರೆ ಖಂಡಿತವಾಗಿ ಅವರು ಪ್ರತಿಭಟನೆ ಆಗಲು ಸಾಧ್ಯ ಇಲ್ಲ. ನಿನ್ನೆ ಒಂದು ಹೂವರಳಿ ಪರಿಮಳ ಸೂಸವೇ ಮುನ್ನವೇ ಕಮರಿ ಹೋದಂಥ ಒಂದು ಆತ್ಮದ ಒಂದು ಆತ್ಮ ಹೋಗಿದೆ. ಆ ಎತ್ತ ಕರಳಿನ ಕೂಗನ್ನು ಕೇಳುವವರು ಯಾರು? ಅಂಥ ಕೂಗು ಯಾರ ಮನೆಯಲ್ಲೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಬ್ರಹ್ಮಾವರದಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಫ್ಲೇವರ್ ಆಗಬೇಕು, ಸರ್ವಿಸ್ ರಸ್ತೆ ಆಗಬೇಕು ಎನ್ನುವುದು ಬ್ರಹ್ಮಾವರದ ನವಕಿರಣ ಕ್ರೀಡಾ ಹಾಗೂ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಸರ್, ನೀವು ಹೇಳಿದ್ರಲ್ಲ ಒಂದು ಈಗ ಸ್ಥಳೀಯರಿಂದ ಏನು ವಿರೋಧ ಅಂತ ಹೇಳಿದ್ರೆ, ಯಾಕಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ?
ಸ್ಥಳೀಯರಿಂದ ವಿರೋಧ ಯಾಕಂದರೆ ಪ್ರಾಯಶಃ ಒಂದು ವೇಳೆ ಫ್ಲೈಓವರ್ ಆದಲ್ಲಿ ಅವರ ವ್ಯಾಪಾರ ವಹಿವಾಟುಗಳಿಗೆ ತೊಂದರೆ ಆಗ್ಬೋದು, ವಾಹನಗಳು ನಿಲ್ಲಲು ತೊಂದರೆ ಆದರೆ ನೇರವಾಗಿ ಫ್ಲೈಓವರ್ ಅವರ ಅಂಗಡಿಗಳು ಪಾಸಾಗಿ ಬೇರೆ ಕಡೆ ಹೋಗುವ ಸಾಧ್ಯತೆ ಇರುವ ಕಾರಣ ಅವರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು ಅನ್ನೋ ಕಾರಣ ದೃಷ್ಟಿಯಲ್ಲಿ ಅವರು ತಡೆ ಒಡ್ಡಿರ್ತಾರೆ. ಅವರಿಗೆ ಜನರ ಪ್ರಾಣ ಮುಖ್ಯವಲ್ಲ, ಅವರಿಗೆ ಹಣ ಮಾಡುವ ಒಂದು ವ್ಯವಹಾರವೇ ಮುಖ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಮುಂದಿನ ದಿನಗಳಲ್ಲಿ ಅಂಥ ವಿರೋಧ ವ್ಯಕ್ತಪಡಿಸಿ ಬಂದಲ್ಲಿ ಅವರಿಂದ ಸರ್ಕಾರವೇ ಒಂದು ಮುಚ್ಚಳಿಸಿಕೆ ಬರೆಸಿಕೊಳ್ಬೇಕು. ಯಾರೆಲ್ಲ ವಿರೋಧಕ್ಕೆ ಬರ್ತಾರೋ ಅವರಲ್ಲಿ ಮುಚ್ಚಳಿಸಿ, ಒಂದು ವೇಳೆ ಪ್ರಾಣ ಆಘಾತವಾದಲ್ಲಿ ಅವಕ್ಕೆ ನಾವು ಕೋಟ್ಯಾಂತರ ರೂಪಾಯಿ ಕೊಡೋ ದಂಡವನ್ನು ನಾವು ಪರಿಹಾರ ಕೊಡಲು ಬದ್ಧರಿದ್ದೇವೆ ಬರೆಸಿಕೊಳ್ಳಲು ಹೋದರೆ ಖಂಡಿತವಾಗಿ ಅವರ ಪರಿಹಾರಕ್ಕೆ ಅವರು ಆ ರೀತಿಯ ವಿರೋಧ ವ್ಯಕ್ತಪಡಿಸಲು ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ.
ಇದಕ್ಕೆ ನಮ್ಮ ಪ್ರತಿಭಟನೆಗೆ ಸಹಕಾರ ಮಾಡಿದ್ರಿ. ನಿಮಗೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಾಜ್ಯ ಸಮಿತಿ ಬೆಂಗಳೂರು, ತಾಲೂಕು ಸಮಿತಿ ಬ್ರಹ್ಮಾವರ, ಹಾಗೆ ನಮ್ಮ ಅತುಲ ಯುವಕ ಸಂಘದ ಅಧ್ಯಕ್ಷರಾಗಿ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಅತುಲ ಯುವಕ ಸಂಘ ಹೇರಾಡಿ ಬಾರ್ಕೂರು ಇದರ ಅಧ್ಯಕ್ಷರಾಗಿ. ಇದು ಈ ಹಿಂದೆ ಅವೈಜ್ಞಾನಿಕವಾಗಿ ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೆದಿರುವುದಿಲ್ಲ. ಯಾಕಂತ ಹೇಳಿದರೆ ಈ ಪ್ರತಿಭಟನೆ ಹಿಂದೆ ಕೂಡ ನಡೆದಿತ್ತು. ಆದರೆ ಮುಂದೆ ಇಂಥ ಪ್ರತಿಭಟನೆಗಳಿಗೆ ಅವಕಾಶ ಸಿಗಬಾರ್ದು. ಯಾಕಂದರೆ ಫ್ಲೈಓವರ್ ಆಗಬೇಕು. ಫ್ಲೈಓವರ್ ಆದರೂ ಅದನ್ನು ಮಣ್ಣನ್ನು ಪಿಲ್ಲಪ್ ಮಾಡಿ ಫ್ಲೈಓವರ್ ಸಿಸ್ಟಮ್ ಆಗಬಾರ್ದು. ಅದಕ್ಕೆ ಪಿಲ್ಲರಿಂಗ್ ಮಾಡಿ ಫ್ಲೈಓವರ್ ಮಾಡಿ ಅದ ನಂತರ ಎರಡು ಸರ್ವಿಸ್ ರಸ್ತೆಯನ್ನು ಮಾಡಿ. ಈಗ ಬೈಪಾಸು ಅಲ್ಲಿ ಹೋಗಲಿಕ್ಕೆ ಅವೈಜ್ಞಾನಿಕ ಒಂದು ರೀತಿಯಲ್ಲಿ ಕೆಟ್ಟ ಕಾಮಗಾರಿ ನಡೆದ್ರಿಂದ ಬೈಪಾಸ್ನಲ್ಲಿ ಹೋಗಲಿಕ್ಕೂ ತುಂಬ ಕಷ್ಟ ಆಗ್ತದೆ ಜನರಿಗೆ, ಸಾರ್ವಜನಿಕ. ಅಲ್ಲಿ ತುಂಬ ವೆಹಿಕಲ್ಗಳು, ಈಗ ನೋಡಿ ಕುಂದಾಪುರ ಕಡೆಯಿಂದ ಬರುವಂಥ ವೆಹಿಕಲ್, ಉಡುಪಿಯಿಂದ ಕಡೆ ಬರುವಂಥ ವೆಹಿಕಲ್ಗಳು, ಹಾಗೆ ಬಾರ್ಕೂರು ಕಡೆಯಿಂದ ಬರುವಂಥ ವೆಹಿಕಲ್ಗಳು. ಅದು ಬಾರ್ಕೂರು ರಸ್ತೆ ಈಗ ತುಂಬ ಬ್ಯುಸಿಯಾದಂಥ ರಸ್ತೆ ಆಗಿದೆ. ಬೈಪಾಸ್ ಕೂಡ ತುಂಬ ಸಮಸ್ಯೆ ಆಗ್ತದೆ. ಅಲ್ಲಿ ದಿನ 2 ದಿನ 3 ದಿನಕ್ಕೆ ಒಂದೊಂದು ಆಕ್ಸಿಡೆಂಟ್ ಆಗ್ತದೆ, ನಿರಂತರ ಆಕ್ಸಿಡೆಂಟ್ ಆಗ್ತದೆ, ಎಷ್ಟು ಜೀವಹಾನಿಗಳಾಗಿದೆ. ನ್ಯಾಷನಲ್ ಹೈವೇ ಬಂದ ನಂತರ ಸತ್ತ ಸಾರ್ವಜನಿಕರ ಸಂಖ್ಯೆಯೇ ಲೆಕ್ಕಕ್ಕಿಲ್ಲ. ಇಡೀ ನಮ್ಮ ಸಾಧಾರಣ ಮಟ್ಟಿಗೆ ಬೈಂದೂರಿಂದ ಮ್ಯಾಂಗ್ಳೂರು ತನಕ ನ್ಯಾಷನಲ್ ಹೈವೇ ಬಂದಿದೆ. ಅಲ್ಲಿ ಅಷ್ಟು ಕಾಮಗಾರಿ ಆಗುವ ಸಂದರ್ಭದಲ್ಲಿ ಆದ ನಂತರ ಅವರು ಸರಿಯಾದ ರೀತಿಯಲ್ಲಿ ಕಾಮಗಾರಿಗೆ ಮಾಡದ್ರಿಂದ ಎಷ್ಟು ಜನ ಜೀವಗಳನ್ನು ಕಳ್ಕೊಂಡು ಎಷ್ಟು ಜನರ ಮನೆಯ ಕುಟುಂಬ ದಾರಿ ಮೇಲೆ ಬಿದ್ದಿದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ದುಃಖ ಆಗ್ತದೆ. ಯಾಕಂದರೆ ಎಷ್ಟೋ ಜನ ನೋಡಿ, ಇವತ್ತು ನಿನ್ನೆ ಬೆಳಿಗ್ಗೆ ಆ ಮಗು, ಮನೆಯಿಂದ ಬಂದ ಮಗು, ತಾಯಿ ಮನೆಯಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನನ್ನ ಮಗ ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಡು ಮನೆಗೆ ಬರ್ತಾನೆ ಅಂತ. ಏನೋ ಒಂದು ಆ ಮಗು ರೋಡ್ ಕ್ರಾಸ್ ಹೋಗೋ ಸಂದರ್ಭದಲ್ಲಿ ಅಲ್ಲಿ ನೋಡುವ ಹೈವೇಲಿ ಜನ ಪಾಸ್ ಆಗ್ತಾರೆ, ವೆಹಿಕಲ್ನವರಿಗೂ ಸ್ವಲ್ಪ ಕನ್ಫ್ಯೂಷನ್. ಯಾಕಂದರೆ ಅಲ್ಲಲ್ಲಿ ಮಧ್ಯೆ ಮಧ್ಯೆ ಬ್ಯಾರಿಕೇಡು, ಅಲ್ಲಲ್ಲೇ ಮಧ್ಯೆ ಮಧ್ಯೆ ಯೂ ಟರ್ನ್ಗಳು, ಜನರಿಗೆ ಅವ್ರಿಗೆ ಬರುವ ಹೈವೇಲಿ ನ್ಯಾಷನಲ್ ಹೈವೇ ಅಂದರೆ ಏನಿರಬೇಕು, ಅದು ಸರಾಗವಾಗಿ ಜನ ಸಂಚರಿಸುವಂಥ ಒಂದು ಹೈವೇ ಆಗಿರಬೇಕು. ಇದು ಆ ರೀತಿಯ ವ್ಯವಸ್ಥೆ ಇಲ್ಲ. ಯಾಕಂದರೆ NHನಲ್ಲಿ ಮುಂಚೆ ಅವರ ಹೈವೇ ಟೆಂಡರ್ ಆದವರು ಸರಿಯಾಗಿ ಕಾಮಗಾರಿ ಮಾಡಿಲ್ಲ. ಅದ ನಂತರ ಇಲ್ಲಿ ನೋಡಿ, ಈಗ ಇಲ್ಲಿ ಮಿನಿ ವಿಧಾನಸಭೆ ಇದು ಇಲ್ಲಿ ರಚನೆ ಆಯಿತು. ಇಲ್ಲಿ ಬರಲಿಕ್ಕೆ ಕ್ಯಾಟಲ್ ಪಾಸ್ ಅಂತ ಮಾಡಿದ್ದಾರೆ. ಅಲ್ಲಿ ನಿಮ್ಮ ಒಂದು ರಿಕ್ಷಾ ಬಂದರೆ ಇನ್ನೊಂದು ಕಾರಲ್ಲಿ ಮಧ್ಯೆ ಬರಲಿಕ್ಕೆ ಆಗೋದಿಲ್ಲ. ಆ ರಸ್ತೆಯನ್ನು ಕೂಡ ಅಗಲೀಕರಣ ಮಾಡಿ ಫ್ಲೈಓವರ್ ಮಾಡಿ ಇದನ್ನು ಸರಿಯಾದ ವ್ಯವಸ್ಥೆ ಮಾಡಬೇಕಂತ ನಿಮ್ಮ ಮಾಧ್ಯಮದ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಒಬ್ಬಳು ವಿದ್ಯಾರ್ಥಿಯಾಗಿ ಮಾತ್ರವಲ್ಲದೆ ದೇಶದ ಸತ್ಪ್ರಜೆಯಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ಆಕ್ಸಿಡೆಂಟ್ಗಳು ಮೇಲಿನ ಮೇಲೆ ಆಗ್ತಾ ಇದೆ. ಅದರಲ್ಲೂ ನಮ್ಮ SMS ಕಾಲೇಜಿನ ವಾತಾವರಣ ಅಂದರೆ ಮಹೇಶ್ ಹಾಸ್ಪಿಟ್ಲ್ ಎದುರು ಭಾಗದಲ್ಲಿ ಪದೇ ಪದೇ ಆಕ್ಸಿಡೆಂಟ್ಗಳು ಆಗ್ತಿದೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಯಾರು? ಯಾಕಂದರೆ ನಾವು 2 ವರ್ಷದ ಹಿಂದೆ ಸಹ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಒಂದು ಶಾಲೆಗೆ ಎಕ್ಸಾಮ್ಗೆ ಹೋಗಬೇಕಿದ್ದಂಥ ಒಬ್ಬ ಹುಡುಗ ಹೀಗೆ ಆಕ್ಸಿಡೆಂಟ್ನಲ್ಲಿ ತೀರ್ಕೊಳ್ತಾರೆ. ಇದು ಆವಾಗ ನಾವು ಪ್ರತಿಭಟನೆ ಮಾಡಿದ್ದಕ್ಕೆ ಒಂದು ಸರಿಯಾದ ಉತ್ತರ ಸಿಕ್ಕಿದ್ದಿದ್ರೆ ಬಹುಶಃ ನಿನ್ನೆ ಒಂದು ಇಂತಹ ದುರ್ಘಟನೆ ಮತ್ತೆ ನಮ್ಮಲ್ಲಿ ನಡೀತಾ ಇರಲಿಲ್ಲ. ಯಾಕಂದರೆ ನಾವು ಸ್ಥಳೀಯರು ಕೇವಲ ಒಂದೆರಡು ವರ್ಷದಿಂದ ಅಲ್ಲ, ಇದು ಸುಮಾರು ವರ್ಷದಿಂದ ನಾವು ಅಂದರೆ ಇಲ್ಲಿ ಬ್ರಹ್ಮಾವರ ಸ್ಥಳೀಯದವರಾಗಿರೋದ್ರಿಂದ ಈಗ ಹಿರಿಯರಾಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಸಹ ರೋಡ್ ಪಾಸ್ನ ಮಾಡ್ತಾರೆ. ಹೀಗಿರಬೇಕಾದ್ರೆ ಒಂದು ಸರ್ವಿಸ್ ರಸ್ತೆ ಆಗಿರಲಿ ಅಥವಾ ಒಂದು ಏನು ಫ್ಲೈಓವರ್ ಆಗಿರಲಿ ನಿರ್ಮಿಸಬೇಕನ್ನೋ ಒಂದು ಒಂದು ಸಣ್ಣ ಒಂದು ಜವಾಬ್ದಾರಿ ಅಧಿಕಾರಿಗಳಲ್ಲಿ ಇದ್ದಿದ್ರೆ ಇಂತಹ ತಪ್ಪುಗಳು, ಇದು ಅಚಾತುರ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ಯಾರೋ ಮಾಡಿರೋ ತಪ್ಪಿಗೆ ಯಾರೋ ಶಿಕ್ಷಣ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಎಷ್ಟೋ ಮನೇಲಿ ಇವತ್ತು ಕಣ್ಣೀರು ಹಾಕ್ತಾ ಇರ್ತಾರೆ, ಮಕ್ಕಳಿಲ್ಲ ಅಂತ ಹೇಳಿ ಅಥವಾ ತಮ್ಮ ತಂಗಿ ಅಗಲಿದ್ರು ಅಂತ ಹೇಳಿ. ಒಂದ್ಸಲ ನೀನು ಆಕ್ಸಿಡೆಂಟ್ ಆಯಿತು ಅಂದ ತಕ್ಷಣ ಎಲ್ಲರೂ ಎದೆ ಜಲ್ಲಂತು ಯಾರಿರಬಹುದು ಅಂತ ಹೇಳಿ. ಅಂದರೆ ಇದು ನಮ್ಮ ನಮ್ಮ ಮನೆಗೆ ಬರಲಿಕ್ಕೆ ಏನು ಹೆಚ್ಚು ದೂರ ಇಲ್ಲ. ಇನ್ನು ಮುಂದಾದರೂ ಸರ್ಕಾರ, ಜಿಲ್ಲಾಡಳಿತ ಆಗಿರಬಹುದು ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಿರಬಹುದು, ಎಚ್ಚೆತ್ತುಕೊಂಡಲ್ಲಿ ಇಂತಹ ಅಪಘಾತಗಳನ್ನ ತಪ್ಪಿಸಬಹುದು. ಹಾಗೇನೆ ಸಾರ್ವಜನಿಕರು ಹಾಗೆ ರಸ್ತೆ ದಾಟಬೇಕಾದ್ರೆ ಒಂದು ನಿಯಮಗಳನ್ನ ಪಾಲಿಸುವಂಥದ್ದು ಇಂಥದನ್ನೆಲ್ಲ ಮಾಡುವುದರಿಂದ ನಾವು ಅಪಘಾತಗಳನ್ನ ತಡೆಗಟ್ಟಬಹುದು.
ಅಲ್ಲಿ ಸಿಬ್ಬಂದಿಗಳೇನಾದರೂ ನೇಮಕ ಮಾಡಿದಾರಾ? ಅಲ್ಲಿ ಟ್ರಾಫಿಕ್ ಸಿಬ್ಬಂದಿಗಳು ಇರ್ತಾರಾ ಯಾವತ್ತು?
ಇಲ್ಲ, ಟ್ರಾಫಿಕ್ ಸಿಬ್ಬಂದಿಗಳ ನೇಮಕ ಅಂತೂ ಇಲ್ಲವೇ ಇಲ್ಲ. ಇಲ್ಲಿ ನಮ್ಮ ಬ್ರಹ್ಮಾವರ ಬಸ್ ಸ್ಟ್ಯಾಂಡಲ್ಲೂ ಆಗಿರ್ಬೋದು, ನಾವು ನೋಡಿದಾಗೆ 7-8 ಬದಿಯಿಂದ ರಸ್ತೆ ಮಾಡಿದ್ದಾರೆ. ಅಂದರೆ ಅಲ್ಲಿಗೆ ಹಿರಿಯರು ರಸ್ತೆ ಪಾಸ್ ಮಾಡಬೇಕಾಗುತ್ತೆ, ಮಕ್ಕಳು ರಸ್ತೆ ಪಾಸ್ ಮಾಡಬೇಕಾಗುತ್ತೆ, ಎದುರುಗಡೆ ಹಾಸ್ಪಿಟಲ್ ಇದೆ. ಅದು ಯಾವ ಥರ ರಸ್ತೆ ಪಾಸ್ ಮಾಡ್ತಾರೋ ಅಂದರೆ ಒಂದು ಕರೆಕ್ಟ್ ವೈಜ್ಞಾನಿಕ ಸ್ಥಿತಿಯಲ್ಲಂತೂ ಆ ರಸ್ತೆ ನಿರ್ಮಾಣಗಳು ನಡೆದಿಲ್ಲ.
ಈಗ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗ ಒಂದು ಅಪಘಾತ ಆಗಿದೆ ನಿನ್ನೆ ಅಷ್ಟೇ, ಈ ನೋವಿದೆ, ಹಾಗಾಗಿ ಪ್ರತಿಭಟನೆ ಇದೆ. ಇದು ಪ್ರತಿಭಟನೆ ಈ ಎಷ್ಟು ದಿನದವರೆಗೆ ಮುಂದುವರುತ್ತೆ? ಅಂದರೆ ಮುಂದೆ ಏನು ಕ್ರಮ ಸಿಗೋಲ್ಲರಿಗೆ, ಏನಾದರೂ ಇದಕ್ಕೆ ಪರಿಹಾರ ಸಿಗೋಲ್ಲರಿಗೆ ನಿಮ್ಮ ಪ್ರತಿಭಟನೆ ಮುಂದುವರಿಯುತ್ತಾ ಹೇಗೆ ಅಂತೇಳಿ?
ಇದೀಗಾಗಲೇ ಹಿರಿಯರು ಹೇಳಿದ್ದಾರೆ, 12ನೇ ತಾರೀಕೊಳಗೆ ನಮಗೆ ಉತ್ತರ ಸಿಗದೇ ಇದ್ದರೆ, ಇದೇ ಥರದ ಒಂದು ಬೇಜವಾಬ್ದಾರಿ ಮುಂದುವರೆದ್ರೆ ಅವರು ಮುಂದಿನ ಕ್ರಮಗಳನ್ನ ಕೈಗೊಳ್ತೇವೆ ಅಂತ. ಅಕಸ್ಮಾತ್ ಅವರಂಥ ಕ್ರಮಗಳನ್ನ ಕೈಗೊಂಡ್ರೆ ನಾವು ವಿದ್ಯಾರ್ಥಿ ಶಕ್ತಿ ಅವ್ರ ಜೊತೆ ಇರ್ತೇವೆ. ಯಾಕಂದರೆ ವಿದ್ಯಾರ್ಥಿಗಳಾಗಿ ಅದು ನಮ್ಮ ಕರ್ತವ್ಯ. ಯುವ ಶಕ್ತಿ ಅನ್ನುವಂಥ ದೇಶದಲ್ಲಿ ಇನ್ನೂ ಜೀವಂತವಾಗಿ ಇದೆ, ನಾವು ಸಹಕರಿಸ್ತೇವೆ.
ಈಗ ಅನೇಕ ವರ್ಷಗಳಿಂದ ಇದೊಂದು ಸಮಸ್ಯೆ ಇಲ್ಲಿ ನಡೀತಾನೆ ಇದೆ. ಇವತ್ತಿಗೆ ಇದು ಒಂದು ಜೀವ ಅಲ್ಲ, ತುಂಬ ಜೀವಗಳು ಇಲ್ಲಿ ಈ ಒಂದು ರಸ್ತೆಯ ಒಂದು ಅವೈಜ್ಞಾನಿಕ ರಸ್ತೆಯಿಂದ ಪ್ರಾಣ ಕಳ್ಕೊಂಡಿರುವಂಥದ್ದು. ಇದಕ್ಕೊಂದು ಸರಿಯಾದ ರೀತಿಯ ಒಂದು ಸೊಲ್ಯೂಷನ್ ಅನ್ನುವಂಥ ಇದುವರೆಗೆ ಕೂಡ ಸಿಗಲಿಲ್ಲ. 2 ವರ್ಷದಿಂದ ನಮ್ಮ ಕಾಲೇಜಿನಲ್ಲಿ ಒಟ್ಟಿಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. PGಯಿಂದ ಹಿಡಿದು KGವರೆಗೆ ಎಲ್ಲ ವಿದ್ಯಾರ್ಥಿಗಳು ಒಂದು ಹತ್ರ ಹತ್ರ 6,000ದವರೆಗೆ ವಿದ್ಯಾರ್ಥಿಗಳು ಇರ್ಬೋದು. ವಿದ್ಯಾರ್ಥಿಗಳಿಗೆ ಬೇರೆ ದಾರಿ ಇಲ್ಲ, ನಮಗೆ ಅಲ್ಲೇ ಅದೇ ಒಂದು ರೋಡಿಂದ ಬರಬೇಕಾಗ್ತದೆ. ಆ ಕಡೆಯಿಂದ ಪೇತ್ರಿಯಿಂದ ಬರ್ತಾರೆ, SMS ಈ ಕಡೆಯಿಂದ ಬ್ರಹ್ಮಾವರ ಕುಂದಾಪುರಕ್ಕೆ ಹೋಗುವಂಥ ಗಾಡಿಗಳಿದೆ, ಉಡುಪಿಗೆ ಹೋಗುವಂಥ ವೆಹಿಕಲ್ಗಳು ಬರ್ತದೆ. ಅದಲ್ಲದೆ ಅಲ್ಲಿರುವಂಥ ಮಹೇಶ್ ಆಸ್ಪತ್ರೆಗೆ ಎಮರ್ಜೆನ್ಸಿಯಲ್ಲಿ ಕೆಲವೊಂದು ವಾಹನಗಳು ಬರ್ತದೆ. ಸೊ ಈ ರೀತಿಯಲ್ಲಿ ತುಂಬ ಇಕ್ಕಟ್ಟಿನ ಪ್ರದೇಶ ಅದು. ಅದು ತುಂಬ ಒಂದು ಡೇಂಜರ್ ಝೋನ್, ಅಂದರೆ ತುಂಬ ಅಪಾಯದ ಝೋನ್ ಅಂತಲೇ ಹೇಳ್ಬೋದು ಅದನ್ನು. ಯಾಕೆ ಅಂತ ಹೇಳಿದರೆ ಇದುವರೆಗೆ ಒಂದು ಸಣ್ಣ ಪುಟ್ಟ ಏನು ಆಕ್ಸಿಡೆಂಟ್ಗಳು ಎಷ್ಟೇ ಆಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿರುವಂಥ ರಿಕ್ಷಾ ಪಾಪ, ಆ್ಯಕ್ಚುಲಿ ನಾವು ಆ ರಿಕ್ಷಾದವರಿಗೆ ತುಂಬ thanks ಹೇಳಬೇಕು. ಯಾಕಂತ ಹೇಳಿದರೆ ಅವರು ಇದುವರೆಗೆ ಅವರು ನಮ್ಮ ಹತ್ರ ಮಾತಾಡ್ತಿರ್ಬೇಕಂತ ಹೇಳಿದ್ರು, ದಿನಕ್ಕೆ ಅಟ್ಲೀಸ್ಟ್ ಒಂದಾದರೂ ನಾವು ಆಕ್ಸಿಡೆಂಟ್ ಆದನ್ನು ಒಳಗೆ ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಸರ್ ಅಂತ. ನಿಜವಾಗ್ಲೂ ಇದಕ್ಕೊಂದು ಸರಿಯಾದ ಸೊಲ್ಯೂಷನ್ ಸಿಗಲೇಬೇಕು. ಜೀವ ಅನ್ನುವಂಥದ್ದು ಎಲ್ಲರದು ಅಮೂಲ್ಯವಾದದ್ದು, ಅದು ಸಣ್ಣ ಜೀವಿ ಆಗಲಿ ದೊಡ್ಡ ಜೀವಿ ಆಗಲಿ ಎಲ್ಲದೂ ಅಮೂಲ್ಯವಾಗಿರುವಂಥದ್ದು. ಸೊ ಆದ್ದರಿಂದ ಇದಕ್ಕೆ ಸರ್ಕಾರ ಅಥವಾ ಇದಕ್ಕೆ ಯಾರು ಆಡಳಿತ ಮಂಡಳಿಯವರು ಇದ್ದಾರೆ, ಇದಕ್ಕೆ ಸರಿಯಾದ ಒಂದು ಸೊಲ್ಯೂಷನನ್ನು ಕೊಡುವವರೆಗೆ ಹೋರಾಟ ನಿಲ್ಲುವುದಿಲ್ಲ.
ಇದಕ್ಕೆ ಇನ್ನೊಂದು ಒಂದು ವಾರದಲ್ಲಿ ಇದಕ್ಕೆ ಸೊಲ್ಯೂಷನ್ ಸಿಗದಿದ್ದರೆ 12ನೇ ತಾರೀಕಿಗೆ ಬೃಹತ್ ಮಟ್ಟದಲ್ಲಿ ಇಡೀ ಉಡುಪಿ ಮಟ್ಟದಲ್ಲಿ ಎಲ್ಲ ಸಂಸ್ಥೆಗಳನ್ನು ಒಟ್ಟುಗೂಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಇದಕ್ಕೆ ಒಂದು ಹೋರಾಟಗಳನ್ನು ಮಾಡಲಿಕ್ಕಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಎಲ್ಲರಿಗೂ ತಿಳಿದಿರುವಂತೆ ಬ್ರಹ್ಮಾವರ ಒಂದು ಅತಿ ದೊಡ್ಡ ಬ್ಲಾಕ್ ಸ್ಪಾಟ್, ಅಂದರೆ 5 ಬ್ಲ್ಯಾಕ್ ಸ್ಪಾಟ್ಗಳು ಕೇವಲ ಬ್ರಹ್ಮಾವರದಲ್ಲೇ ಇವೆ. ಇಲ್ಲಿ ನಿರಂತರವಾಗಿ ಅಪಘಾತಗಳು ನಡೆದು ಹಲವಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಹಲವಾರು ಮಂದಿ ತಮ್ಮ ಕೈಕಾಲುಗಳನ್ನು ಶಾಶ್ವತ ಅಂಗವಿಕಲತೆಯನ್ನು ಕಂಡುಕೊಂಡಿದ್ದಾರೆ. ನಿನ್ನೆ ಕೂಡ ಒಬ್ಬ ವಿದ್ಯಾರ್ಥಿ, ಸಣ್ಣ ವಿದ್ಯಾರ್ಥಿ ಇದೇ ಒಂದು ಹೆದ್ದಾರಿಯ ಅವ್ಯವಸ್ಥೆಗೆ ಒಳಪಟ್ಟು ಮೃತಪಟ್ಟಿದ್ದಾನೆ. ಬಹುಶಃ ಅದಕ್ಕಾಗಿ ಒಂದು ಹೋರಾಟವನ್ನು ಕೈಗೊಳ್ಳಬೇಕಂತ ನಿನ್ನೆ ಮಧ್ಯಾಹ್ನ ನಿರ್ಧರಿಸಿದಾಗ ಎಲ್ಲ ಸಾರ್ವಜನಿಕರು, SMSನ ಎಲ್ಲ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಜನರು ಸೇರಿ ನಮಗೆ ಪ್ರತಿಭಟನೆಯಲ್ಲಿ ಸಹಕರಿಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ತಹಶೀಲ್ದಾರರಿಗೆ ಮನವಿ ಕೂಡ ನೀಡಿದ್ದೇವೆ ಹಾಗೂ ಅವರಿಗೆ ಸಮಯ ಕೂಡ ನೀಡಿದ್ದೇವೆ. 12ನೇ ತಾರೀಕಿನೊಳಗೆ ನಮಗೊಂದು ನಿರ್ಧಾರಕ್ಕೆ ಬರಬೇಕು. ಬ್ರಹ್ಮಾವರ ನೀವು ಏನು ಮಾಡ್ತೀರಿ ಅನ್ನೋದ್ರ ಬಗ್ಗೆ ನಮಗೊಂದು ನೀಲನಕ್ಷೆಯನ್ನು ನೀವು ನೀಡಬೇಕು. ಹಾಗೂ ಒಂದು ವಾರದ ಒಳಗೆ SMS ಕಾಲೇಜ್ನ ಮಹೇಶ್ ಹಾಸ್ಪಿಟ್ಲಿಂದ ಧೂಪದಕಟ್ಟೆ ತನಕ ಸರ್ವಿಸ್ ರಸ್ತೆಯನ್ನು ಕಚ್ಚಾರ ಸರ್ವಿಸ್ ರಸ್ತೆ ಅದು ನಿರ್ಮಿಸಿಕೊಡ್ಬೇಕಂತ ಒಂದು ಮನವಿಯನ್ನು ಮಾಡಿದ್ದೇವೆ. ಇದೆಲ್ಲವೂ ನಡೆಯದೇ ಇದ್ದಲ್ಲಿ ಮುಂದಿನ ಹಂತದಲ್ಲಿ ಉಗ್ರ ಹೋರಾಟವನ್ನು ಸಮಸ್ತ ನಾಗರಿಕರ ಮತ್ತು ವಿದ್ಯಾರ್ಥಿಗಳ ಬೆಂಬಲದೊಂದಿಗೆ ಈ ಬ್ರಹ್ಮಾವರ ಪರಿಸರದಲ್ಲಿ ನಾವು ಕೈಗೊಳ್ಳುತ್ತೇವೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೇನೆ.
ಇರೋದ್ರಿಂದ ಹೇಗೆ ಸಂಚಾರ ಹೇಗೆ ಕಷ್ಟ?
ನಾವು ದಿನನಿತ್ಯ ಸಂಚಾರ ಭಾಳ ಕಷ್ಟ. ಆ ಕಡೆಯಿಂದ ಈ ಕಡೆ ಹೋಗಲಿಕ್ಕೆ, ಈ ಕಡೆಯಿಂದ ಆ ಕಡೆ ಹೋಗುವುದು ಭಾಳ ಕಷ್ಟ. ಅಪಘಾತ ಆಗ್ತಾ ಇರ್ತದೆ.
ಓಕೆ, ಅಪಘಾತಗಳು ಜಾಸ್ತಿ.
ದಿನಕ್ಕೊಂದು 2-3 ಆಗ್ತದೆ, ಇದೇ ಜಂಕ್ಷನಲ್ಲಿ ಆಗುತ್ತೆ.
ಮತ್ತು ನಮ್ಮಲ್ಲಿ ಇಲ್ಲಿ ಸರ್ವಿಸ್ ರೋಡ್ ಇಲ್ಲದೆ ಮಕ್ಕಳಿಗೆ ಉಂಟಲ್ಲ, ಮಕ್ಕಳಿಗೆ ಆಚೆ ಈಚೆ ದಾಟಲಿಕ್ಕೆ ಭಾರಿ ಕಷ್ಟ ಆಗ್ತಾ ಉಂಟು. ಸರ್ವಿಸ್ ರೋಡ್ ಇದ್ದರೆ ನಮ್ಮದು ಅಲ್ಲಿಂದ ಬರುವಾಗ ಸರ್ವಿಸ್ ರೋಡಲ್ಲೇ ಹೋಗ್ಬೋದಲ್ಲ ಮಕ್ಕಳಿಗೆ. ಮಕ್ಕಳಿಗೆ ಧೂಪದ ಕಟ್ಟೆಯವರಿಗೆ ಸರ್ವಿಸ್ ರೋಡ್ ಒಂದು ಅಗತ್ಯ ಉಂಟು. ಫ್ಲೈ ಓವರ್ ಬೇಕೇ ಇಲ್ಲಿ. ಮತ್ತು ಈ ಸರ್ವಿಸ್ ರೋಡು ಹಾಗೆ ಒಂದು ವೆಹಿಕಲ್ ಯಾವುದು ದೊಡ್ಡ ವೆಹಿಕಲ್ ಯಾವುದು ಪಾಸ್ ಆಗುವಾಗ ಇನ್ನೊಂದು ಕಾರ್ ಗೀರ್ ಬಂದರೆ ಪಾಸ್ ಆಗೋದಿಲ್ಲ. ಎರಡೂ ಸೈಡಲ್ಲಿ ಎಮರ್ಜೆನ್ಸಿಗೆ ಎಲ್ಲಿ ಪಾಸ್ ಆಗೋದಿಲ್ಲ, ಅದೊಂದು ಸಮಸ್ಯೆ ಉಂಟು. ಮತ್ತು ಇಲ್ಲಿ ಮೇಯ್ನ್ ಅಂದರೆ ಇಲ್ಲಿ ಮಹೇಶ್ ಸ್ಟ್ಯಾಂಡಲ್ಲಿ ಇಲ್ಲಿ ಎಲ್ಲಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಇಲ್ಲಿ ಆಚೆ ಕುಂದಾಪುರದಿಂದ ಬಂದವರು ಇಲ್ಲಿ ಟರ್ನ್ ಆಗ್ತಾರೆ, ಉಡುಪಿಯಿಂದ ಬಂದವರು ಇಲ್ಲಿ ಟರ್ನ್ ಆಗ್ತಾರೆ, ಈ ಮಹೇಶ್ ಹಾಸ್ಪಿಟ್ಲಿಂದ ಹೋಗೋರು ಆಚೆ ಹೋಗ್ತಾರೆ, ಆಚೆಯಿಂದ ಬಂದವರಿಗೆ ಈ ಎಮರ್ಜೆನ್ಸಿ ಆ್ಯಂಬುಲೆನ್ಸ್ ಎಲ್ಲ ಬಂದರೆ ಉಂಟಲ್ಲ ಇಲ್ಲಿ ಸೈಡ್ ಕೊಡೋರು ಯಾರೂ ಇಲ್ಲ. ಯಾಕಂದರೆ ಅಷ್ಟು ಟ್ರಾಫಿಕ್ ಇರ್ತದೆ ಒಂದೊಂದು ಸಲ ಇಲ್ಲಿ. ಅದು ಬೆಳಿಗ್ಗೆ ಮತ್ತು ಸಾಯಂಕಾಲ ಒಂದು 4 ಗಂಟೆ ಮೇಲೆ ಒಂದು ಬೆಳಿಗ್ಗೆ ಹೊತ್ತಲ್ಲಿ ಸಿಕ್ಕಾಪಟ್ಟೆ ಜನ.
ಶಾಲೆ ಬಿಡೋ ಹೊತ್ತು ಮತ್ತೆ
ಮತ್ತೊಂದಾಗಿ ಇಲ್ಲಿ ಏನು ಗೊತ್ತುಂಟ, ಮತ್ತು ಈಗ ನೋಡಿ ಇಲ್ಲಿ ಬ್ಯಾರಿಕೇಟ್ ಎಲ್ಲ ಹಾಕಿದ್ದಾರೆ. ಬ್ಯಾರಿಕೇಟಲ್ಲಿ ಏನು ಇದೇ ಇಲ್ಲ, ಯಾವುದು ಸ್ಟಿಕ್ಕರು ಇಲ್ಲ, ಏನಿಲ್ಲ. ಅದಕ್ಕೇನು ಬ್ಯಾರಿಕೇಟ್ ಉಂಟಂತ ಹೇಳಿ ಯಾರಿಗೂ ಗೊತ್ತಾಗೋದು ಇಲ್ಲ ಒಂದಾಗಿ. ಮತ್ತೊಂದಾಗಿ ಬ್ಯಾರಿಕೇಟ್ ನೋಡಿಯೂ ಗಾಡಿಯವರು ಒಬ್ಬರು ಗಾಡಿಯವರು ಇಲ್ಲಿ ಸ್ಲೋ ಮಾಡೋರು ಯಾರಿಲ್ಲ. ಇಲ್ಲಿ ಈಗ ಹೈವೇ ಮಾಡಿದ್ದಾರೆ, ಒಂದು ಏನಾದರೂ ಒಂದು ಜೀರಾ ಇದು ನಡ್ಕೊಂಡು ಹೋಗಲಿಕ್ಕೆ ಇದು ಬರ್ತದಲ್ಲ, ಅದು ಸಮೇತ ಇಲ್ಲ ನೋಡಿ, ಹಾಕಲೇ ಇಲ್ಲ ಅವರು ಇನ್ನೂ ಆದರೂ. ಈ ಹೈವೇ ಆ್ಯಕ್ಚುಲಿ ಹೈವೇ ಮೇಂಟೆನೆನ್ಸ್ ಬಗ್ಗೆ ತಲೆ ತಗೊಳ್ಳೋದೇ ಇಲ್ಲ ಅವರು, ಇದನ್ನು ಮಾಡೋದೇ ಇಲ್ಲ, ಮೇಂಟೆನೆನ್ಸ್ ಇಲ್ಲ ಇಲ್ಲಿ ಮೇಡಮ್, ಸತ್ಯ ಹೇಳ್ತೇವಲ್ಲ. ಮತ್ತು ಈಗ ನೋಡಿ ಇಲ್ಲಿ ಆ್ಯಕ್ಚುಲಿ ಉಂಟಲ್ಲ ನಮ್ಮದು ಅಲ್ಲಿ ಎಲ್ಲಿ ನಮ್ಮ ಕ್ವಾಟದಲ್ಲಿ ಎಲ್ಲ ಮಿಡ್ಲಲ್ಲಿ ಒಂದು ಇದು ಮಾಡ್ತಾರೆ, ಯಾವುದು ಗ್ರಿಲ್ ಟೈಪ್ ಮಾಡಿದ್ದಾರೆ. ಇಲ್ಲಿ ಗ್ರಿಲ್ ಇಲ್ಲ, ಏನಿಲ್ಲ. ಇದು ಮೇಯ್ನ್ ಇಲ್ಲಿ ಶಾಲೆ, ಎಲ್ಲ ಕಡೆ ಶಾಲೆ ಉಂಟು. ಶಾಲೆ ಇದ್ದರಿಂದ ಉಂಟಲ್ಲ, ಇಲ್ಲಿ ಆ್ಯಕ್ಚುಲಿ ಗ್ರಿಲ್ ಮಾಡಬೇಕು ಮಧ್ಯದಲ್ಲಿ ಪಾಸ್ ಆಗಲಿಕ್ಕೆ, ಇದು ಆಗಬಾರ್ದು ಅಂತೇಳಿ, ಮಕ್ಕಳು ಆಚೆ ಈಚೆ ಹೋಗಬಾರ್ದು ಅಂತೇಳಿ. ಹೋಗಬೇಕಾದ್ರೂ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಡ್ಬೋದು ಹೋಗಲಿಕ್ಕೆ. ಇದು ಎಲ್ಲಿ ಅಂತ ಇಲ್ಲ, ಎಲ್ಲ ಕಡೆ ಓಡ್ತಾರೆ ಮಕ್ಕಳು ಆಚೆ ಈಚೆ ಆಚೆ ಈಚೆ. ಹಾಗಾಗಿ ಇಲ್ಲಿ ತುಂಬ ಅವಘಡ, ಆಕ್ಸಿಡೆಂಟ್ ತುಂಬ ಆಗ್ತದೆ ದಿನ ದಿನ. ನಮಗೆ ಈ ರಿಕ್ಷಾದಲ್ಲಿ ನಾವು ಸ್ಟ್ಯಾಂಡಲ್ಲಿ ಇಲ್ಲೇ ಇರ್ತೇವಲ್ಲ, ನಾವು ಮಹೇಶ್ ಇದಕ್ಕೆ ಹೊತ್ಕೊಂಡು ಹೋಗ್ತೇವೆ ಇಲ್ಲಿ ಬಿದ್ದವ್ರನ್ನೆಲ್ಲ. ಎಷ್ಟು ಜನರನ್ನ ಎಷ್ಟು ಬಲಿಯಾಗಿದೆ ಇಲ್ಲಿ ಗೊತ್ತುಂಟ ಇಲ್ಲಿ.
ಯಾಕೆ ಈಗ ಫ್ಲೈಓವರ್ ಆಗಲಿ ಏನಾದರೂ ರಸ್ತೆ ಕಾಮಗಾರಿ ಆಗ್ಲಿಕ್ಕೆ ವಿಳಂಬ ಆಗ್ತಿರೋದಾದ್ರೂ ಯಾಕೆ ಅಂತ?
ವಿಳಂಬ ಅಂದರೆ ಅದೇ ಎಲ್ಲ ರಾಜಕೀಯದವರು ಏನು ಇದ್ರ ಬಗ್ಗೆ ಇದು ಮಾಡೋದಿಲ್ಲ. ಮತ್ತು ಈ ಬಿಸ್ನೆಸ್ ಅವರು ಖಾಲಿ ಹಣ ಕೊಟ್ಟು ಸ್ವಲ್ಪ ಅಲ್ಲಿಗೆ ಇದು ಮಾಡ್ತಾ ಇದ್ದಾರೆ. ಅಂದರೆ ಬಿಲ್ಡ್ ಅವರಿದೆಲ್ಲ ಬಿಲ್ಡಿಂಗಿಗೆಲ್ಲ ಅಂದರೆ ವ್ಯಾಪಾರಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಯಾರು ಒಬ್ಬರು ಅದ್ರ ಬಗ್ಗೆ ಇದು ಮಾಡೋರು ಇಲ್ಲ.
ತೊಂದರೆ ಆಗ್ತದೆ. ಹಾ, ಹೌದು.
ರಾಜಕೀಯದವರು ಅಷ್ಟೇ, ಅವರು AC ರೂಮಲ್ಲಿ ಕೂತ್ಕೊಳ್ತಾರೆ, ಅವರು ಮಜಾ ಮಾಡ್ಕೊಂಡು ಅವರು ನಮ್ಮದು ಏನು ಇಲ್ಲಿ ನಮ್ಮ ಸ್ಥಳೀಯವರು ಇದು ಮಾಡ್ತಾರಲ್ಲ, ಕಷ್ಟದಲ್ಲಿ ಬಿದ್ದರೂ ಅವರಿಗೇನು ಟೆನ್ಷನ್ ಇಲ್ಲ, ಅವ್ರಿಗೆ ಸಂಬಳ ಬರ್ತದೆ ಅಲ್ಲ ತಿಂಗಳು ತಿಂಗಳಿಗೆ ತಗೊಳ್ತಾರೆ, ಅವ್ರು ಆರಾಮದಲ್ಲಿ ಇದ್ದಾರೆ.
ಈಗ ಏನು ಒಂದು ವಾರದಲ್ಲಿ ಆಗ್ಬೇಕು, ಇಲ್ಲಿ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಹೇಳಿ.
ಹೌದು, ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ತಹಸೀಲ್ದಾರ್ ಅಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡಿ ಇವತ್ತೀಗ 12ನೇ ತಾರೀಕಿಗೆ ನಮ್ಮದು ಉಗ್ರ ಹೋರಾಟ ಉಂಟಂತ ಹೇಳಿ ನಾವು ಮನವಿ ಕೊಟ್ಟಿದ್ದೇವೆ.
ಓಕೆ, ರಸ್ತೆ ಬಂದ್ ಮಾಡೋದಕ್ಕೆ ಅಂತ.
ಹೌದು, ರೋಡ್ ಹೈವೇನ ಬಂದ್ ಮಾಡುವುದಂತೇಳಿ ನಾವು ಮಾಡಿ ಇದು ಮಾಡಿ ರಿಲಿಕ್ಸ್ ಇಲ್ಲ.
ಓಕೆ, ಅದ್ರೊಳಗೆ ಆಗುವ ನಿರೀಕ್ಷೆ ಉಂಟಾ ನಿಮ್ಗೆ ಈಗ ಮಾಡ್ತಾರೆ?
ಇದೀಗ ನೋಡಿ, ಇವರೀಗ ಆ ಟೈಮಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದಲ್ಲಿ 15 ದಿನ ಒಳಗೆ ನಾವು ಸರ್ವಿಸ್ ರೋಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಆಗುದಿಲ್ಲ.
ಈಗ 3 ತಿಂಗಳಾಗಿದೆ ಮೇಡಮ್, 3 ತಿಂಗಳಾಗಿದೆ, ಇನ್ನೂ ಸರ್ವಿಸ್ ರೋಡ್ ಆಗಲೇ ಇಲ್ಲ.
ಸರ್ವಿಸ್ ರೋಡ್ ಆಗಲೇ ಇಲ್ಲ,
ಇವ್ರು ನಮಗೆ ಒಟ್ಟು ಹೇಳೋದು ಮಾತ್ರ, ಮಾಡೋದು ಒಂದು ಕೆಲಸ ಇಲ್ಲ ಇಲ್ಲಿ.
ಆಶ್ವಾಸನೆ
ಈಗ ಇವತ್ತು ಹೋರಾಟ
ಹಾಂ
ಕೊಡೋದು ಮಾತ್ರ.
ಆಯ್ತು, ಮತ್ತೆ ಹೋರಾಟ ಆಗಿ ಅದು ಸ್ವಲ್ಪ ದಿನ ನಂತರ ಮರೆತು ಹೋಗ್ತದೇನೋ ಅಂತ.
ಹೌದು, ಅರ್ಧ ಹೋಗ್ತದೆ ಇಲ್ಲಿ. ಯಾಕಂದರೆ ಇಲ್ಲಿ ಯಾರು ಇದು ಮಾಡೋರೆ, ಇದ್ರ ಬಗ್ಗೆ ಯಾರು ತಲೆಯಲ್ಲಿ ತಗೊಳ್ಳೋರೇ ಇಲ್ಲ. ಸತ್ರೆ ಸಾಯ್ಲಿ ಅವರು, ನಮ್ಮ ಮಕ್ಕಳಲ್ಲ ಅಲ್ಲ, ಬೇರೆಯವ್ರು ಹೋಗುದಲ್ಲ, ಬೇರೆ ಜನ ಸಾಯುವುದಲ್ಲ ಅಂತೇಳಿ. ಇವರೆಲ್ಲ ಇದ್ದಾರೆ ಸರ್, ಇಲ್ಲಿ ಬನ್ನಿ ಬನ್ನಿ ಸರ್. ಸರ್ ಇವ್ರು ನೋಡಿ, ಇವರು ಶಾಲೆ ಮಕ್ಕಳಿಗೆಲ್ಲ ಎಷ್ಟು ತೊಂದರೆ ಆಗ್ತಾ ಉಂಟು ಗೊತ್ತುಂಟಾ? ಇಲ್ಲಿ ಹೋಗುವಾಗ ಉಂಟಲ್ಲ ಸರ್ವಿಸ್ ರೋಡಲ್ಲಿ, ಇಲ್ಲಿ ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ, ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ, ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಅಷ್ಟು ತೊಂದರೆ ಉಂಟು. ಮತ್ತು ನಮಗೆ ನೋಡಿ, ನಮಗೆ ಇಲ್ಲಿಂದ ಆಚೆ ಕರೀತಾರೆ ರಿಕ್ಷಾ ಬಾಡಿಗೆಗೆ. ಆವಾಗ ನಮಗೆ ಇಲ್ಲಿಂದ ಆಚೆ ಹೋಗಬೇಕಾದ್ರೆ ನಮಗೆ ಹೆದರಿಕೆ ಆಗ್ತದೆ. ಅಂದರೆ ಎಲ್ಲಿಂದ ಯಾವ ಸೈಡಿಂದ ಯಾರು ಬರ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ, ಭಾರಿ ಕಷ್ಟ ಆಗ್ತಾ ಉಂಟು.
ಇಲ್ಲ ಪಾಸ್ ಮಾಡುದು ಬಹಳ ಗೊತ್ತಾಗುದಿಲ್ಲ.
ಒಂದು ಮಗುವನ್ನು ಕಳ್ಕೊಂಡಿದ್ದೇವೆ ನಾವು. ಏಕೆಂದರೆ ಬೇರೆಯವ್ರ ಮಗು ಇರ್ಬೋದು, ನಮ್ಮ ಮಗು ಇರ್ಬೋದು, ನಮ್ಮದೇ ಅಂತ ಎಣಿಸ್ಕೊಳ್ಳು. ಏಕೆಂತ ಹೇಳಿದರೆ ದುಃಖಕರವಾದ ಸಂಘಟನೆ. ಏನಂತೇಳಿದರೆ ಇವತ್ತು ದಿನಕ್ಕೆ ಸಾಧಾರಣ ನಾವು ಉಡುಪಿಯಿಂದ ಸಾಧಾರಣ ಕುಂದಾಪುರದಲ್ಲಿ ದಿನಕ್ಕೊಂದು ಸಾವು ನೋಡುವಂಥ ಪರಿಸ್ಥಿತಿ ಬಂದಿದೆ. ಅಭಿವೃದ್ಧಿ ಅಂತ ಎಣಿಸ್ಕೊಂಡು NH ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಭಾವನೆಯಿಂದ NH ಅಭಿವೃದ್ಧಿ ಆಗಿದೆ ಸರಿ. ಆದರೆ ಈ NH ಅಭಿವೃದ್ಧಿ ಆದ ಮರುದಿನದಿಂದ ಪ್ರಾರಂಭ ಆಗಿದೆ ಪ್ರತಿದಿನ ಹೆಣ ಬೀಳಲಿಕ್ಕೆ. ಎಷ್ಟೋ ಹೆಣಗಳು ಬಿದ್ದೋಗಿದೆ. ಇದಕ್ಕೆ ಪೊಲೀಸ್ ಇಲಾಖೆಯೂ ಅಥವಾ ಜಿಲ್ಲಾಧಿಕಾರಿಗಳು
ಪ್ರತಿ 3 ತಿಂಗಳಿಗೊಂದು ಸಭೆಯನ್ನು ಕರೆದು ಇದಕ್ಕೆ ಏನು ಪರಿಹಾರ ಮಾಡೋದು ಅನ್ನುವುದನ್ನು ಅಂಥ ಮೀಟಿಂಗ್ಗಳು ಹಲವಾರು ಆಗಿದೆ. ಆದರೆ ಸಮಸ್ಯೆ ಮಾತ್ರ ಎಲ್ಲೂ ಪರಿಹಾರ ಆಗಲಿಲ್ಲ. ಈವಾಗಲೂ ಗೊತ್ತಿರ್ಬೋದು ನೀವು, ಮಾಬೋಕಳ ಬ್ರಿಡ್ಜ್ ದಾಟಿದ ತಕ್ಷಣ ಇಲ್ಲಿ ಹೇರೂರು ಬ್ರಿಡ್ಜ್ ತನಕ ನಾವು ಅಲ್ಲಿವರೆಗೆ ಪಾಸ್ ಆಗ್ತೇವೆ ಅಂತೇಳಿ ನಮ್ಮ ಧೈರ್ಯ ಇಲ್ಲ. ಯಾಕಂತ ಹೇಳಿದರೆ ಯಾವುದೇ ಒಂದು ಟೂ ವೀಲರ್ ಇರ್ಬೋದು, ನಡೆದಾಡುವಂಥ ವ್ಯಕ್ತಿಗಳಿರ್ಬೋದು, ಆಟೋ ರಿಕ್ಷಾಗಳಿರ್ಬೋದು, ಚಿಕ್ಕ ಪುಟ್ಟ ಕಾರುಗಳಿರ್ಬೋದು. ಯಾಕಂತ ಹೇಳಿದರೆ ಅತಿ ವೇಗವಾಗಿ 20 ಲಾರಿ ಚಕ್ರದ್ದು ಆಗಿರ್ಬೋದು, ಎಲ್ಲ ವೆಹಿಕಲ್ಗಳು 120 125 ವೇಗದಲ್ಲೇ ಬರುವಂಥದ್ದು. ಮತ್ತು ಅಲ್ಲಿ ಅಲ್ಲಿ ಅಡ್ಡ ರಸ್ತೆಗಳು, ಯಾಕಂದರೆ ಇದು ಸಿಟಿ ಆದ್ದರಿಂದ ಹೈವೇಯಲ್ಲಿ ಸರ್ವಿಸ್ ರಸ್ತೆ ಅಗತ್ಯವಾಗಿ ಆಗಲೇಬೇಕಿತ್ತು. ಯಾಕಂದರೆ ಇದು ಈ ಸಾಧಾರಣ ಈಗ NH ಆಗಿ ಸಾಧಾರಣ 9 ವರ್ಷ ಆಯ್ತಲ್ಲ, 9 ವರ್ಷಗಳೇನೋ ಆಗಿದೆ. ಆದರೂ ಇನ್ನೂ ಸರ್ವಿಸ್ ರಸ್ತೆ ಆಗಲಿಲ್ಲ ಅಂತೇಳಿದರೆ ದುರದೃಷ್ಟಕರ. ಯಾಕಂತ ಹೇಳಿದರೆ ಇಷ್ಟು ಹೆಣಗಳು ಬೀಳ್ತಾ ಇದೆ, ಆದರೆ ಸರ್ಕಾರಿ ಅಧಿಕಾರಿಗಳು ಅಥವಾ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಗಳು ಎಚ್ಚೆತ್ತೇ ಕೊಳ್ತಾ ಇಲ್ಲ. ನಮ್ಮ ತೆರಿಗೆ ಹಣವನ್ನು ವಸೂಲು ಮಾಡಲಿಕ್ಕೆ ಸರಿಯಾಗಿ ಬರ್ತಾರೆ. ಅಥವಾ RTO ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಟ್ಯಾಕ್ಸ್ ಕಟ್ಟದೇ ಇದ್ದರೆ, ಪಾಸಿಂಗ್ ಮಾಡದಿದ್ದರೆ ಇಮಿಡಿಯೇಟ್ಲಿ ಗಾಡಿಯನ್ನು ರಸ್ತೆಯಲ್ಲಿ ಅಡ್ಡ ಹಾಕಿ ತಗೊಂಡೋಗ್ತಾರೆ. ನೀವು ಸಾಯಬಾರ್ದು, ಹೆಲ್ಮೆಟ್ ಹಾಕಲೇಬೇಕಂದ್ರೆ ಪ್ರತಿದಿನ ಬೆಳಿಗ್ಗೆ 500 ರೂಪಾಯಿ ಚಾರ್ಜ್ ತಗೊಳ್ತಾರೆ. ಹೆಲ್ಮೆಟ್ ಹಾಕದೇ ಇದ್ದರೆ ಫೈನ್ ಕಟ್ಟಿ 500 ರೂಪಾಯಿ ಅಂತ. ಆದರೆ ಆ ಹೆಲ್ಮೆಟ್ ಹಾಕಿದವರು ಸಾಯ್ತಾರೆ, ಹೆಲ್ಮೆಟ್ ಹಾಕದಿದ್ದರು ಸಾಯ್ತಾರೆ ಅತಿ ವೇಗವಾಗಿ ಬಡಿದಾಗ. ಆದರೆ ಇದಕ್ಕೆ ಪರಿಹಾರ ಕಂಡುಕೊಳ್ಳಲ್ಲಿ ಯಾವುದೇ ಅಧಿಕಾರಿಗಳು ಇದಕ್ಕೆ ಮುಂದೆ ಬರ್ತಾ ಇಲ್ಲ. ಇವತ್ತು ಇದೇ ರೀತಿ ಅವ್ರ ಮನೆ ಮಕ್ಕಳು ಕಳ್ಕೊಂಡ್ರೆ ಹೇಗೆ ಅನ್ನೋ ಭಾವನೆ ಅವ್ರು ತಿಳ್ಕೊಳ್ಬೇಕು. ಆದ್ದರಿಂದ ನಾನು ಹೇಳೋದು, ಆದಷ್ಟು ಬೇಗ, ಈಗ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆದಿದೆ, ಇನ್ನು ಪುನಃ 12ನೇ ತಾರೀಕಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಇಲ್ಲಿ ಒಂದು ಮೊದಲನೇದಾಗಿ ಈಗ ಸರ್ವಿಸ್ ರೋಡ್ ಮೊದಲನೇದಾಗಬೇಕು.
ದುಡ್ಡು ಕೊಟ್ಟಾಗಿದೆ, ಇನ್ನೂ ಅಂಗಡಿ ಖಾಲಿ ಮಾಡಲಿಲ್ಲ, ಹೊಡಿಲಿಲ್ಲ, ಎಂತೂ ಅಷ್ಟೇ ಇಂಪ್ಲೆನ್ಸ್ ಅದಲ್ಲ, ಅದೆಲ್ಲ ಇಂಪ್ಲೆನ್ಸ್.
ಏನು ಮಾಡಲಿಲ್ಲ. ಹೌದು, ಆದಷ್ಟು ಬೇಗ ಇಲ್ಲಿ ಸರ್ವಿಸ್ ರಸ್ತೆ ಆಗಬೇಕು. ಮತ್ತು ಇಲ್ಲಿ ಮೇಲ್ಸೇತುವೆ, ಈ ಅಂಡರ್ ಪಾಸ್ ಈ ರೀತಿ ಇದ್ದರೆ ಅಂಡರ್ ಪಾಸಲ್ಲಿ ನೋಡ್ಬೋದು. ಈ ನಾಳೆಗೆ ಇನ್ನೂ ಅಂಡರ್ ಪಾಸಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತದೆ ಗೊತ್ತಿಲ್ಲ. ಫ್ಲೈಓವರ್ ಆಗಬೇಕು ಆದಷ್ಟು ಬೇಗ. ಫ್ಲೈಓವರ್ ಮೇನ್ ಆದರೆ ಇಲ್ಲಿ ಸಮಸ್ಯೆ ಪರಿಹಾರ ಇದೆ. ಇಲ್ಲ ಅಂತ ಹೇಳಿದರೆ ಸಾವು ನೋವು, ದಿನಕ್ಕೊಂದು ಸಾವು ನೋವು ಖಚಿತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥದ್ದಾಗಬಾರ್ದು. ಸರ್ಕಾರಿ ಅಧಿಕಾರಿಗಳ ವಿನಂತಿಸ್ತೇನೆ, ಜನಪ್ರತಿನಿಧಿಗಳಾಗಿ ಯಾರೇ ಆಗಿರಲಿ ಅವ್ರ ಹತ್ರ ಸಹ ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಂಡ್ಕೊಳ್ಬೇಕಂತ ನಾವು ಸಾರ್ವಜನಿಕ ಪರವಾಗಿ ಅಥವಾ ಆಟೋ ರಿಕ್ಷಾ ಪರವಾಗಿ ಅಥವಾ ಶಾಲಾ ಮಕ್ಕಳ ಪರವಾಗಿ ದಯಮಾಡಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಇಲ್ಲಿ ಬಹಳಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ ಬ್ರಹ್ಮಾವರದಲ್ಲಿ. ಅದು ಎಸ್ಪೆಷಲಿ ಈ ಬಸ್ ಸ್ಟ್ಯಾಂಡು ಮತ್ತು SMS ಈ ವ್ಯಾಪ್ತಿಯಲ್ಲಿ.
ಅಲ್ಲಿ ಆ್ಯಕ್ಚುಲಿ ಒಂದು ಸರ್ವಿಸ್ ರೋಡ್ ಮಾಡಬೇಕು ಅಂತೇಳಿ ಹಿಂದೆ DC ಅವರು ಸುಮಾರು ಒಂದು 2 ತಿಂಗಳ ಹಿಂದೆ ಡೈರೆಕ್ಷನ್ಸ್ ಕೊಟ್ಟಿದ್ದರು. ಅದು ಯಾವ ಕಾರಣಕ್ಕಾಗಲಿಲ್ಲ ಅಂತ ಗೊತ್ತಾಗಲಿಲ್ಲ. ಬಟ್ಟು ಮೇಡಮ್ ಈಗಲೂ ಫೋನ್ ಮಾಡಿ ಹೇಳಿದರು, ಇಮಿಡಿಯೇಟ್ ನಾನು ಅದನ್ನು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು 2-3 ದಿನಗಳಲ್ಲಿ ಸರ್ವಿಸ್ ರಸ್ತೆ ಮಾಡುವ ಕಾರ್ಯ ಪ್ರಾರಂಭ ಆಗಬಹುದು ಅಂತ ಭಾವಿಸ್ತೀನಿ. ಮತ್ತು ನಾನು ಮೇಡಮ್ ಅವರಿಗೂ ಸಮೇತ ವೈಯಕ್ತಿಕವಾಗಿ ಈ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ಅದು ನಾವು ಸೆಂಟ್ರಲ್ ಗೌರ್ಮೆಂಟು ಡಿಸಿಷನ್ ತಗೋಬೇಕಾಗಿರೋದು. ಅದನ್ನು ನಾನು ರೆಕಮೆಂಡ್ ಮಾಡಿ ಕಳಿಸ್ತೀನಿ, ಅದನ್ನು ನಾನು ಮಾತಾಡ್ತೀನಿ ಅಂತಲೂ ಮೊನ್ನೆ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ನಾನು ಹೇಳೋದಷ್ಟೇ, ಆದಷ್ಟು ಬೇಗ ಬ್ರಹ್ಮಾವರಕ್ಕೆ ಒಂದು ಫ್ಲೈಓವರ್ ಮತ್ತು ಸರ್ವಿಸ್ ರಸ್ತೆ ಆಗಲಿ ಅಂತ ನಾನು ಇದು ಮಾಡ್ತೀನಿ.
ಸರ್, ಈ ಹಿಂದೆನೇ ಫ್ಲೈಓವರ್ ಮಾಡುವುದಾಗಿ ಆಗಿತ್ತು, ಅದಕ್ಕೆ ತಡೆಯೊಡ್ಡಿದ್ದಾರೆ ಅನ್ನುವಂಥದ್ದು ಒಂದು ಕಾರಣ ಇದೆ, ಇದು ಹೌದಾ?
ಆ ವಿಚಾರ ನನಗೆ ಗೊತ್ತಿಲ್ಲ. ನಾನೀಗ ಬಂದು 1.5 ವರ್ಷ ಆಯಿತು. ಹಾಗಂತ ಕೇಳ್ಪಟ್ಟಿದ್ದೆ ಅಷ್ಟು ಬಿಟ್ಟರೆ ನನಗೆ ಪೂರ್ಣವಾಗಿ ಮಾಹಿತಿ ಇಲ್ಲ ಆ ವಿಷಯದ ಬಗ್ಗೆ. ಫ್ಲೈಓವರ್ ಏನೋ ಮಾಡಬೇಕಂತಿತ್ತು, ಆವಾಗ ಮಾಡಲಿಕ್ಕೆ ಕೆಲವರು ಬಿಡಲಿಲ್ಲ, ಹಾಗೆ ಹೀಗೆ ಅಂತೇಳಿ ನನಗೆ ಮಾಹಿತಿ ಬಂದಿತ್ತಷ್ಟು ಬಿಟ್ಟರೆ ನನಗೆ ಪಕ್ಕಾ ಮಾಹಿತಿ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಏನೇ ಇದ್ದರೂ ಫ್ಲೈಓವರ್ ಇರೋದ್ರಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಿರ್ಮಲಾ ಸ್ಕೂಲು ಮತ್ತು SMS ಮತ್ತು ತುಂಬಷ್ಟು ಶಾಲೆಗಳು ಬರೋದ್ರಿಂದ ಆ ಮಕ್ಕಳುಗಳು ಆ ಕಡೆಯಿಂದ ಈ ಕಡೆ ರೋಡ್ ಪಾಸ್ ಮಾಡುವಂಥ ಅನಿವಾರ್ಯ ಸಂದರ್ಭ ಇದೆ. ಸೊ ಹಾಗಾಗಿ ಫ್ಲೈಓವರ್ ಆದರೆ ಆದಷ್ಟು ಅಪಘಾತಗಳು ತಡೆ ಒಡ್ಲಿಕ್ಕೆ ಅನುಕೂಲ ಆಗ್ತದೆ.
ಸರ್, ಮತ್ತೆ
ಮತ್ತು ಈ ಬಗ್ಗೆ ಇವತ್ತಿನ ಸಾಕಷ್ಟು ಸಂಘ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಪಕ್ಷಭೇದ ಮರೆತು ಬೇರೆ ಬೇರೆ ಸಂಘಟನೆಗಳೆಲ್ಲ ಬಂದುಬಿಟ್ಟು ಇವತ್ತು ಮನವಿ ಕೊಟ್ಟಿದ್ದಾರೆ. ಸುಮಾರು 15 ಮನವಿಗಳು ಸ್ವೀಕೃತವಾಗಿದ್ದಾವೆ. ಅದನ್ನು ನಾನೀಗ ಜಿಲ್ಲಾಧಿಕಾರಿಗಳಿಗೆ ನಾನು ಇವತ್ತೇ ಕಳಿಸ್ತಾ ಇದ್ದೀನಿ. ಹಾಗೂ ಈ ಬಗ್ಗೆನೂ ಮತ್ತೆ ಮಾತಾಡ್ತೀನಿ ಅವ್ರ ಹತ್ರ.
ಸರ್, ಈಗ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಗೆ ಏನಾದರೂ ಪತ್ರ ಬರೀತೀರಾ ಸ್ಪೀಡ್ ಬ್ರೇಕರ್ ಅಳವಡಿಕೆ ಮಾಡುವಂಥದ್ದು?
ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳು ನಿನ್ನೆ ಆಲ್ರೆಡಿ ನಿನ್ನೆ SP ಅವ್ರ ಜೊತೆ ಬಂದುಬಿಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಸೊ ಅವರು ಡಿಸಿಷನ್ ತಗೊಂತಾರೆ. ಸೊ SP ಅವರು ಮತ್ತು ಮೇಡಮ್ ಅವರು ಜಿಲ್ಲಾಧಿಕಾರಿಗಳು ಸೇರಿ ಡಿಸಿಷನ್ ತಗೊಂತಾರೆ. ನಾನು ಅದ್ರ ಬಗ್ಗೆನೂ ಮಾಹಿತಿ ಕಲೆ ಹಾಕ್ತೀನಿ, ಯಾವ ಥರ ಡಿಸಿಷನ್ ತಗೊಂತಾರೆ ಅಂತ ನಾನು ಕೇಳ್ಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಬ್ರಹ್ಮಾವರದ ಮಹೇಶ್ ಹಾಸ್ಪಿಟಲ್ ಮುಂಭಾಗದಲ್ಲಿ ನಾವಿದ್ದೇವೆ. ಬಹಳಷ್ಟು ವಿರೋಧಗಳು ಇಲ್ಲಿ ಸ್ಥಳೀಯರಿಂದ ಕೇಳ್ಪಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ರಸ್ತೆ ಸಂಚಾರ ಬಹಳಷ್ಟು ಕಷ್ಟಕರವಾಗಿದೆ. ದಿನನಿತ್ಯ ಇಲ್ಲಿ ಅಪಘಾತಗಳು ನಡೀತಾ ಇರುವಂತದ್ದು. ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟವರು ಇತ್ತ ತಲೆ ಹಾಕ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮುಖ್ಯವಾಗಿ ಬಹಳಷ್ಟು ಕಷ್ಟಕರವಾದಂತಹ ಇಲ್ಲಿ ರಸ್ತೆ ಸಂಚಾರ, ರಸ್ತೆ ಪಾಸ್ ಮಾಡ್ಲಿಕ್ಕೆ ಏನು ಇಲ್ಲಿಂದ ಆ ಕಡೆಯಿಂದ ಈ ಕಡೆಗೆ ಕ್ರಾಸ್ ಮಾಡ್ಲಿಕ್ಕೆ ಬಹಳಷ್ಟು ಕಷ್ಟಕರ ಆಗಿರುವಂತದ್ದು. ಯಾವುದೇ ರೀತಿಯ ಸಿಬ್ಬಂದಿಗಳು ಕೂಡ ಇಲ್ಲಿ ನೇಮಿಸಿಲ್ಲ.
ಯಾಕಾಗಿ ಈ ರೀತಿ ಆಗ್ತಾ ಇದೆ, ಯಾಕೆ ಇಲ್ಲಿ ಇತ್ತ ಸ್ಥಳೀಯಾಡಳಿತ ಆಗಲಿ ಜನಪ್ರತಿನಿಧಿಗಳ ತಲೆ ಹಾಕ್ತಾ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಏನು ಫ್ಲೈಓವರ್ ಆಗ್ಲಿಕ್ಕೆ ಆಲ್ರೆಡಿ ಮಂಜೂರಾಗಿರುವಂಥದ್ದು, ಆದರೂ ಕೂಡ ಇನ್ನೂ ಕೂಡ ಕಾಮಗಾರಿ ಏನು ಆರಂಭಗೊಂಡಿಲ್ಲ. ಯಾಕೆ ಈ ರೀತಿ ವಿಳಂಬವಾಗ್ತಿರೋ, ಏನು ಸ್ಥಳೀಯರ ವಿರೋಧ ಇದೆಯಾ? ಆದರೆ ದಿನನಿತ್ಯ ಇಲ್ಲಿ ಅಪಘಾತದಿಂದ ಪ್ರಾಣ ಕಳೆದುಕೊಳ್ತಿರುವಂತಹ ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಇಲ್ಲಿ ಪಕ್ಕದಲ್ಲಿ ಆಸ್ಪತ್ರೆ ಇರೋದ್ರಿಂದ ಈ ಆಸ್ಪತ್ರೆಗೆ ಈ ಮಾರ್ಗದಲ್ಲಿ ಆಂಬ್ಯುಲೆನ್ಸ್ಗಳು ಕೂಡ ಬರ್ತವೆ. ಬಹಳಷ್ಟು ಕಷ್ಟಕರ ಇಲ್ಲಿನ ರಸ್ತೆ ಸಂಚಾರ ಅಂತಾನೆ ನಮ್ಮ ಮೇಲ್ನೋಟಕ್ಕೆ ಇಲ್ಲಿ ನೋಡಲಿಕ್ಕೆ ನಮಗೆ ಸಿಗ್ತದೆ. ಬಹಳಷ್ಟು ವಿರೋಧಗಳು ವ್ಯಕ್ತವಾಗಿದೆ. ಇತ್ತೀಚೆಗೆ ಅಂತ ಒಂದು ಮಗು ಕೂಡ ಇಲ್ಲಿ ಪ್ರಾಣವನ್ನ ತೆತ್ತಿರುವಂಥದ್ದು. ಏನು ಶಾಲೆಗಳು ಈ ಮಾರ್ಗದಲ್ಲಿ ಇರೋದ್ರಿಂದ ಬಹಳಷ್ಟು ತೊಂದರೆ ಆಗ್ತಿದೆ. ಬಹಳಷ್ಟು ಶಾಲೆಗಳು ಇಲ್ಲಿವೆ, ಅದರ ಒಂದು ಬಿಸ್ನೆಸ್ ವಲಯ ಕೂಡ ಇಲ್ಲಿರೋದ್ರಿಂದ ಬಹಳಷ್ಟು ತೊಂದರೆ ಆಗ್ತಾ ಇರುವಂಥದ್ದು ಇಲ್ಲಿನ ಜನತೆಗೆ. ರಿಕ್ಷಾದವರು ಕೂಡ ತಮ್ಮ ಅಳಲನ್ನ ನಮ್ಮ ಜೊತೆಯನ್ನ ತೋಡಿಕೊಂಡಿದ್ದಾರೆ. ಅಂದ್ರೆ ಬಹಳಷ್ಟು ಮನವಿಯನ್ನ ಮಾಡಿದ್ರು, ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡಿದ್ರು ಕೂಡ ಜಿಲ್ಲಾಡಳಿತ ಇನ್ನೂ ಕೂಡ ಸ್ಪಂದಿಸ್ತಾ ಇಲ್ಲ. ಜಿಲ್ಲಾಡಳಿತ ಇನ್ನಾದರೂ ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಿ ಸೂಕ್ತ ಒಂದು ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಲಿ ಅನ್ನೋದು ನಮ್ಮ ಚಾನಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.